RSS ಕಾರ್ಯ ಚಟುವಟಿಕೆಗಳಿಗೆ ನಿಷೇಧ ವಿಚಾರ ಸಂಘದ ವಿರುದ್ಧದ ಸಂಘರ್ಷದಲ್ಲಿ ಸರ್ಕಾರಕ್ಕೆ ಹಿನ್ನಡೆ ಆಗಿದೆ. ಕಾನೂನು ಹೋರಾಟಕ್ಕೆ ಮುಂದಾದಂತ ಸರ್ಕಾರ ಧಾರವಾಡದ ಹೈಕೋರ್ಟ್ ಪೀಠ ಸ್ಟೇಯನ್ನ ನೀಡ್ಬಿಟ್ಟಿದೆ. ಈ ಮುಖಾಂತರವಾಗಿ ಸರ್ಕಾರಕ್ಕೆ ಒಂದು ಹಂತದಲ್ಲಿ ಹಿನ್ನಡೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದೇಶದ ವಿರುದ್ಧ ಮೇಲ್ಮನವಿ ಸಲ್ಲಿಸ್ತೇವೆ ಅಂತ ಇದೇ ಸಂದರ್ಭದಲ್ಲಿ ಸಿಎಂ ಹೇಳ್ತಾ ಇರೋದು. ಕಾನೂನು ಸಂಘರ್ಷವನ್ನ ಎದುರಿಸಬೇಕಾದಂತ ಪರಿಸ್ಥಿತಿ ಇದೆ. ನೋಡಿ, RSSಗೆ ಮೂಗ್ದಾರ ಹಾಕ್ತಾ ಇದ್ದಾರೆ ಅಥವಾ RSS ನ ವಿರುದ್ಧ ಅಸ್ತ್ರ ಪ್ರಯೋಗ ಮಾಡ್ತಾ ಇದ್ದಾರೆ, ಆ ಕಾರಣಕ್ಕಾಗಿ ಸರ್ಕಾರ ಇನ್ನಿಲ್ಲದ ರೂಲ್ಸ್ ಗಳನ್ನ ತರ್ತಾ ಇದೆ ಅಂತ ಒಂದಷ್ಟು ಆರೋಪಗಳಾಯ್ತು. ಇದರ ನಡುವೆ RSS ಪಥಸಂಚಲನಕ್ಕೆ ಬ್ರೇಕ್ ಹಾಕೋದಕ್ಕೆ ಏನೇನು ಆಪ್ಷನ್ಗಳನ್ನ ಬಳಕೆ ಮಾಡಬಹುದಿತ್ತು, ಅಸ್ತ್ರಗಳನ್ನ ಬಳಕೆ ಮಾಡಬಹುದಿತ್ತು, ಆ ಎಲ್ಲ ಅಸ್ತ್ರವನ್ನ ಬಳಕೆ ಮಾಡಿದ್ರು RSS ನವರು ಕಾನೂನು ಹೋರಾಟವನ್ನ ಮಾಡ್ತೀವಿ ಅಂತ ಮುಂದಾಗಿದ್ರು. ಈ ಕಾನೂನು ಹೋರಾಟದಲ್ಲಿ ಮೊದಲ ಹಂತದಲ್ಲಿ RSSಗೆ ಒಂದು ಜಯ ಅಂತ ಹೇಳ್ಬಹುದು. ಆದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಇದು ಒಂದ್ ರೀತಿಯಲ್ಲಿ ಹಿನ್ನಡೆ ಆಗಿದೆ. ಹಂಗಂತ ನಾವು ಹಾಗೆ ಇರೋದಿಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ನಾವು ನಮ್ಮ ಹೋರಾಟವನ್ನ ಮುಂದುವರಿಸ್ತೀವಿ. ಆದೇಶದ ವಿರುದ್ಧ ಏನೀಗ ಕೋರ್ಟ್ ಸ್ಟೇ ಅಂತ ನೀಡಿದ್ಯೋ ಈ ಆದೇಶದ ವಿರುದ್ಧ ಮೇಲ್ಮನವಿಯನ್ನ ಸಲ್ಲಿಸ್ತೀವಿ ಅಂತ ಸಿಎಂ ಪ್ರತಿಕ್ರಿಯೆಯನ್ನ ಕೊಡ್ತಾ ಇರೋದು. ಈ ಮುಖಾಂತರವಾಗಿ ಈ ಹೋರಾಟ ಇನ್ನೊಂದು ಹಂತಕ್ಕೆ ಹೋಗಬಹುದಾದ ಎಲ್ಲ ಲಕ್ಷಣಗಳು, ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದೆ. ಕೇವಲ ಒಂದು ಕಡೆ ಅಂತ ಅಲ್ಲ, ಸೊ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಇದೇ ರೀತಿಯಾಗಿ ಪಥಸಂಚಲನಕ್ಕೆ ಹಿನ್ನಡೆ ಆಗುವಂತ ನಿಟ್ಟಿನಲ್ಲಿ ಸರ್ಕಾರ ಕೆಲವೊಂದಷ್ಟು ಕ್ರಮಗಳನ್ನ ಕೈಗೊಳ್ತಾ ಇತ್ತು. ಸೊ ಇದೀಗ ಒಂದು ಭಾಗದಲ್ಲಿ ಕಾನೂನಾತ್ಮಕವಾಗಿ ಹಿನ್ನಡೆ ಆಗಿದೆ. ಸೊ ಹಾಗಾಗಿ RSS ನವರು ಕೂಡ ಹಟ್ಟಕ್ಕೆ ಬಿದ್ದಿದ್ದಾರೆ. ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡ್ತೀವಿ ನಾವು, ಪಥಸಂಚಲನಕ್ಕೆ ಅವಕಾಶವನ್ನ ಗಿಟ್ಟಿಸ್ಕೊಂಡೇ ಗಿಟ್ಟಿಸ್ಕೊಳ್ತೀವಿ ಅಂತ. ಏನಾಗುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಕಾನೂನು ಎಲ್ಲರಿಗೂ ಒಂದೇ, ಸಂವಿಧಾನದಲ್ಲಿ ಏನೇನಿದೆ ಅದು ನಮಗೂ ಕೂಡ ಅವಕಾಶವನ್ನ ಕೊಡಬೇಕು ಅನ್ನೋ ಒಂದಷ್ಟು ಪಾಯಿಂಟ್ಸ್ಗಳನ್ನು ಹಾಕಿದ್ರು. ಸೊ ಆ ಹಿನ್ನೆಲೆಯಲ್ಲಿಯೇ ಇದೀಗ ಸ್ಟೇಯನ್ನ ನೀಡಲಾಗಿದೆ. ಬಟ್ ಹಂಗಂತ ನಾವು ಸುಮ್ಮನೆ ಇರೋದಿಲ್ಲ, ನಾವು ಮತ್ತೆ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡ್ತೀವಿ, ಕಾನೂನು ಹೋರಾಟವನ್ನ ನಾವು ಕೂಡ ಮುಂದುವರಿಸ್ತೀವಿ ಅಂತ ಸರ್ಕಾರದ ವತಿಯಿಂದ ಸಿಎಂ ಸಿದ್ದರಾಮಯ್ಯನವರು ಇದೀಗ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕಾನೂನು ಹೋರಾಟದಲ್ಲಿ ಈ ಸರ್ಕಾರಕ್ಕೆ ಯಶಸ್ಸು ಸಿಗುತ್ತಾ ಅಥವಾ ಅಲ್ಲೂ ಕೂಡ ಹಿನ್ನಡೆ ಆಗುತ್ತಾ, ಏನ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಎಸ್ ನೋಡಿ, ಈಗ ರಾಜ್ಯದಲ್ಲಿ ಯಾವ ತರದೊಂದು ಪರಿಸ್ಥಿತಿ ಇದೆ, RSS versus ಸರ್ಕಾರ ಅನ್ನುವಂಥದ್ದೊಂದು ಪರಿಸ್ಥಿತಿ ಇದೆ. ನಾವು RSSಗೆ ಅಂತ ಮಾತ್ರ ಈ ಸೂತ್ರವನ್ನ ಜಾರಿಗೆ ತಂದಿದ್ದಲ್ಲ, ಈ ಆದೇಶವನ್ನ ಜಾರಿಗೆ ತಂದಿದ್ದಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಅಂತ ಹೇಳಿರೋದು, ಎಲ್ಲರಿಗೂ ಅನ್ವಯ ಆಗುವಂತೆ ಮಾಡಿರೋದು. ಅದರಲ್ಲೇ ಪಥಸಂಚಲನಕ್ಕೆ ಪರ್ಮಿಷನ್ ಕೇಳುವಂತ ಸಂದರ್ಭದಲ್ಲಿ ಏನೇನ್ ಸರಿ ಇಲ್ವೋ ಅದನ್ನೆಲ್ಲ ಗಮನಿಸಿ ಇಲ್ಲ ಆಗಲ್ಲ ಅಂತ ಹೇಳಿದ್ದೀವಿ, ಅದ್ರಲ್ಲಿ ತಪ್ಪೇನಿದೆ ಅನ್ನೋದು ಸರ್ಕಾರದ ವಾದ. ಬಟ್ RSSನವ್ರ ವಾದ ಏನು, ಈ ಕಾಂಗ್ರೆಸ್ನವರು ಈ ಸರ್ಕಾರ RSS ನ ಗುರಿಯಾಗಿಸ್ಕೊಂಡೆ ಬೇಕು ಅಂತಾನೆ ಈ ತರದ ರೀತಿಯಾದಂಥ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ ಅನ್ನೋದು ಇವ್ರು ಹೇಳ್ತಾ ಇರೋದು. ಸೊ ಹಾಗಾಗಿ ಇದೆಲ್ಲದರ ನಡುವೆ ಒಂದು ಕಾನೂನು ಹೋರಾಟವನ್ನ ಮಾಡ್ಲಿಕ್ಕೆ ಅಂತ RSSನವ್ರು ಮುಂದಾಗಿದ್ರು. ಆ ಕಾನೂನು ಹೋರಾಟದಲ್ಲಿ ಸದ್ಯಕ್ಕೆ ಸರ್ಕಾರಕ್ಕೆ ಹಿನ್ನಡೆ ಆಗಿದೆ. ಕಾರಣ ಸರ್ಕಾರದ ಈ ಆದೇಶಕ್ಕೆ ಸ್ಟೇಯನ್ನ ನೀಡಲಾಗಿದೆ. ಸೊ ಅಲ್ಲಿಗೆ RSS ಅವ್ರಿಗೆ ಒಂದು ಆಪ್ಷನ್ ಸಿಕ್ಕಿದೆ, ಓಕೆ ಫೈನ್, ನಾವು ಕಾನೂನು ಹೋರಾಟವನ್ನ ಮಾಡೋದ್ರಿಂದ ಪಥಸಂಚಲನಕ್ಕೆ ಅವಕಾಶ ಸಿಗುತ್ತೆ ಅಂತ. ನೋಡಿ, ಈ ಒಂದು ಭಾಗದಲ್ಲಿ ಈ ತರ ಅವಕಾಶ ಸಿಕ್ತು ಅಂತಂದ್ರೆ ನಾಳೆ ದಿನಗಳಲ್ಲಿ ಬೇರೆ ಎಲ್ಲೆಲ್ಲೇ ಈ ತರದಾದ್ರೂ ಕೂಡ ಕಾನೂನು ಹೋರಾಟವನ್ನ ಮಾಡ್ತೀವಿ, ನಾವು ಅವಕಾಶವನ್ನ ಗಿಟ್ಟಿಸ್ಕೊಂಡು ಬರ್ತೀವಿ ಅನ್ನುವಂಥ ಹುಮ್ಮಸ್ಸಿನಲ್ಲಿ, ಆ ಕಾನ್ಫಿಡೆಂಟ್ನಲ್ಲಿ RSSನವರು ಇದ್ದಾರೆ. ಬಟ್ ಇದನ್ನ ಹಿನ್ನಡೆ ಆಗಿರೋದನ್ನ ಅಷ್ಟು ಸುಲಭವಾಗಿ ತೆಗೆದುಕೊಳ್ಳೋದಕ್ಕೆ ಅಥವಾ ಸುಲಭವಾಗಿ ಬಿಟ್ಬಿಡೋದಕ್ಕೆ ಕಾಂಗ್ರೆಸ್ನವ್ರು ತಯಾರಿ ಇಲ್ಲ. ಹಾಗಾಗಿಯೇ ಇದೀಗ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡ್ತೀವಿ, ಇನ್ನೊಂದು ಸುತ್ತಿನ ಕಾನೂನು ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸಂಘದ ವಿರುದ್ಧ ಇದ್ದಂತ ಸಂಘರ್ಷ ಈಗ ಸರ್ಕಾರ ವರ್ಸಸ್ ಕಾನೂನು ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಅಲ್ಲಿ ಜಯ ಸಿಗತ್ತಾ ಅಥವಾ ಮತ್ತೆ ಹಿನ್ನಡೆ ಆಗತ್ತಾ? ಒಂದ್ ವೇಳೆ ಮತ್ತೆ ಏನಾದ್ರೂ ಸರ್ಕಾರಕ್ಕೆ ಹಿನ್ನಡೆ ಆಯ್ತು ಅಂತಂದ್ರೆ ಅದು ಕೇವಲ ಹಿನ್ನಡೆ ಅಲ್ಲ, ಮುಖಭಂಗ ಮುಜುಗರವೂ ಆದಂಗ ಆಗತ್ತೆ. ಸೊ ಹಾಗಾಗಿ ಕಾನೂನು ಹೋರಾಟಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ.
ಧಾರವಾಡದಲ್ಲಿ ಸ್ಟೇ ಕೊಟ್ಟಿದ್ದಾರೆ.
ಅದಕ್ಕೆ ಅಪೀಲ್ ಆಗ್ತದೆ.
ಅದು ಅದ್ರ ಮೇಲೆ ಅಪೀಲ್ ಆಗ್ತೀವಿ. ಅದಕ್ಕೆ ಅದ್ರ ವಿರುದ್ಧ, ಜಡ್ಜ್ಮೆಂಟ್ ವಿರುದ್ಧ, ಆದೇಶ ವಿರುದ್ಧ ಅಪೀಲ್ ಆಗ್ತೀವಿ. ಸ್ಟೇ ಆರ್ಡರ್ಸ್ ಕೊಟ್ಟಿದ್ದಾರಲ್ಲ, ಅದ್ರ ವಿರುದ್ಧ ಅಪೀಲ್ ಆಗ್ತೀವಿ. ಧಾರವಾಡದಲ್ಲಿ ಸ್ಟೇ ಕೊಟ್ಟಿದ್ದಾರೆ.
ಅದಕ್ಕೆ ಅಪೀಲ್ ಆಗ್ತದೆ.
ಅದು ಅದ್ರ ಮೇಲೆ ಅಪೀಲ್ ಆಗ್ತೀವಿ. ಅದಕ್ಕೆ ಅದ್ರ ವಿರುದ್ಧ, ಜಡ್ಜ್ಮೆಂಟ್ ವಿರುದ್ಧ, ಆದೇಶ ವಿರುದ್ಧ ಅಪೀಲ್ ಆಗ್ತೀವಿ. ಸ್ಟೇ ಆರ್ಡರ್ಸ್ ಕೊಟ್ಟಿದ್ದಾರಲ್ಲ, ಅದ್ರ ವಿರುದ್ಧ ಅಪೀಲ್ ಆಗ್ತೀವಿ. ಧಾರವಾಡದಲ್ಲಿ ಸ್ಟೇ ಕೊಟ್ಟಿದ್ದಾರೆ.
ಅದಕ್ಕೆ ಅಪೀಲ್ ಆಗ್ತದೆ.
ಅದು ಅದ್ರ ಮೇಲೆ ಅಪೀಲ್ ಆಗ್ತೀವಿ. ಅದಕ್ಕೆ ಅದ್ರ ವಿರುದ್ಧ, ಜಡ್ಜ್ಮೆಂಟ್ ವಿರುದ್ಧ, ಆದೇಶ ವಿರುದ್ಧ ಅಪೀಲ್ ಆಗ್ತೀವಿ. ಸ್ಟೇ ಆರ್ಡರ್ಸ್ ಕೊಟ್ಟಿದ್ದಾರಲ್ಲ, ಅದ್ರ ವಿರುದ್ಧ ಅಪೀಲ್ ಆಗ್ತೀವಿ. ಧಾರವಾಡದಲ್ಲಿ ಸ್ಟೇ ಕೊಟ್ಟಿದ್ದಾರೆ.
ಅದಕ್ಕೆ ಅಪೀಲ್ ಆಗ್ತದೆ.
ಅದು ಅದ್ರ ಮೇಲೆ ಅಪೀಲ್ ಆಗ್ತೀವಿ. ಅದಕ್ಕೆ ಅದ್ರ ವಿರುದ್ಧ, ಜಡ್ಜ್ಮೆಂಟ್ ವಿರುದ್ಧ, ಆದೇಶ ವಿರುದ್ಧ ಅಪೀಲ್ ಆಗ್ತೀವಿ. ಸ್ಟೇ ಆರ್ಡರ್ಸ್ ಕೊಟ್ಟಿದ್ದಾರಲ್ಲ, ಅದ್ರ ವಿರುದ್ಧ ಅಪೀಲ್ ಆಗ್ತೀವಿ. ಧಾರವಾಡದಲ್ಲಿ ಸ್ಟೇ ಕೊಟ್ಟಿದ್ದಾರೆ.
ಅದಕ್ಕೆ ಅಪೀಲ್ ಆಗ್ತದೆ.
ಅದು ಅದ್ರ ಮೇಲೆ ಅಪೀಲ್ ಆಗ್ತೀವಿ. ಅದಕ್ಕೆ ಅದ್ರ ವಿರುದ್ಧ, ಜಡ್ಜ್ಮೆಂಟ್ ವಿರುದ್ಧ, ಆದೇಶ ವಿರುದ್ಧ ಅಪೀಲ್ ಆಗ್ತೀವಿ. ಸ್ಟೇ ಆರ್ಡರ್ಸ್ ಕೊಟ್ಟಿದ್ದಾರಲ್ಲ, ಅದ್ರ ವಿರುದ್ಧ ಅಪೀಲ್ ಆಗ್ತೀವಿ. ಧಾರವಾಡದಲ್ಲಿ ಸ್ಟೇ ಕೊಟ್ಟಿದ್ದಾರೆ.